Parade! Attention! One two ninety-three! Right turn!
ಪಥಸಂಚಲನ ಕಾರ್ಯಕ್ರಮ. ಶಿಸ್ತು, ಶಾಂತಿ, ಸಮಾಜದಲ್ಲಿ ಶಾಂತಿಯನ್ನು ನೆಲೆಸುವ ನಿಟ್ಟಿನಲ್ಲಿ ಪಿ ಎಸ್ ಐ ಸಾಹೇಬರ ಒಂದು ನೇತೃತ್ವದಲ್ಲಿ ಇವತ್ತ ತಾಲೂಕಾ ಆಡಳಿತಕ್ಕೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಶಿಸ್ತು, ಶಾಂತಿ, ಸಮಾಜದಲ್ಲಿ ಸಹಬಾಳ್ವೆಯನ್ನ ಕಲ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ತದನಂತರ ಗೃಹ ರಕ್ಷಕ ದಳ, ಇವರು ಕೂಡ ಸಮಾಜದಲ್ಲಿ ಪೊಲೀಸ್ ಇಲಾಖೆಗೆ ಕೈ ಜೋಡಿಸಿ ಒಳ್ಳೆ ರೀತಿಯಿಂದ ಕೆಲಸ ಮಾಡುವ ನಿಟ್ಟಿನಲ್ಲಿ ಇವತ್ತ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಂತರ ಆಗಮಿಸಿರುವಂತಹ ತಂಡ Scout and Guides M J V C college. ಈ ವಿದ್ಯಾರ್ಥಿಗಳು ಕೂಡ ಇವತ್ತ ತಮ್ಮ ಜೀವನದಲ್ಲಿ ಶಿಸ್ತನ್ನ, ಶಾಂತಿಯನ್ನ, ಮೌಲ್ಯಗಳನ್ನ, ದೇಶಭಕ್ತಿಯನ್ನ ಬಿಂಬಿಸುವಂತಹ ನಿಟ್ಟಿನಲ್ಲಿ ಇವತ್ತ ತಾಲೂಕಾ ಆಡಳಿತಕ್ಕೆ ಇವತ್ತ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳ ಜೀವನದಲ್ಲಿ ರಾಷ್ಟ್ರ ನಾಯಕರ ಹಾಗೆ ರಾಷ್ಟ್ರದಲ್ಲಿ ಹುತಾತ್ಮರಾಗಿರುವಂತಹ ಮಹಾನ್ ನಾಯಕರ ಒಂದು ಜೀವನದ ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಸಮಾಜ ಸೇವೆ ಮಾಡುವ ನಿಟ್ಟಿನಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ ಇವತ್ತ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಇವತ್ತ ಕೆರೂರವರ ನೇತೃತ್ವದಲ್ಲಿ ಜ್ಞಾನಭಾರತಿ ಶಾಲೆಯ ವಿದ್ಯಾರ್ಥಿಗಳಿಂದ ಘೋಷ್ ಬಹಳ ಉತ್ತಮ ರೀತಿಯಿಂದ ದೇಶಾಭಿಮಾನವನ್ನ ಪ್ರತಿಬಿಂಬಿಸುವಂತ ಒಂದು ನಿಟ್ಟಿನಲ್ಲಿ ಇವತ್ತ ಜ್ಞಾನಭಾರತಿ ಪ್ರೌಢಶಾಲೆ ವಿದ್ಯಾರ್ಥಿಗಳು ಘೋಷ್ ಮೂಲಕ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ತಮ್ಮ ಜೀವನದಲ್ಲಿ ಶಿಸ್ತನ್ನ, ದೇಶಭಕ್ತಿಯನ್ನ, ರಾಷ್ಟ್ರ ನಾಯಕರ ಒಂದು ಆದರ್ಶ ಗುಣಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಸಮಾಜ ಸೇವೆ ಮಾಡುವ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಪ್ರಫುಲ್ಲರಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ತಮ್ಮೆಲ್ಲರೂ ಕೂಡ ಇವತ್ತ ಶುಭವನ್ನ ಕೋರ್ತಾ, ಈಗ ಆಗಮಿಸಿರುವಂತಹ ಶಾಲೆ ನಾಯಕ್ ಅವರ ಒಂದು ನೇತೃತ್ವದಲ್ಲಿ ಗರ್ಲ್ಸ್ ಹೈಸ್ಕೂಲ್ ಪ್ರೌಢಶಾಲೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಬಹಳ ಶಿಸ್ತಿನಿಂದ ಸಮವಸ್ತ್ರದೊಂದಿಗೆ ಉತ್ತಮ ದೇಶಾಭಿಮಾನವನ್ನ ಬಿಂಬಿಸುವ ನಿಟ್ಟಿನಲ್ಲಿ ಇವತ್ತ ಗರ್ಲ್ಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈಗ ಆಗಮಿಸಿರುವಂತಹ ಶಾಲೆ ಬಿಬಿಸಿ ಪ್ರೌಢಶಾಲೆ ವಿದ್ಯಾರ್ಥಿಗಳು, ಬಿಬಿಸಿ ಪ್ರೌಢಶಾಲೆ ವಿದ್ಯಾರ್ಥಿಗಳು ಕೂಡ ಉತ್ತಮ ಶಿಸ್ತಿನಿಂದ ಹಾಗೆ ಸಮವಸ್ತ್ರಗಳೊಂದಿಗೆ ಉತ್ತಮ ಹೆಜ್ಜೆಯನ್ನು ಹಾಕುತ್ತಾ ದೇಶಭಕ್ತಿಯನ್ನು ಉಕ್ಕಿಸುವಂತಹ ನಿಟ್ಟಿನಲ್ಲಿ ಇವತ್ತ ತಹಸೀಲ್ದಾರ್ ಸಾಹೇಬರಿಗೆ, ಇಒ ಸಾಹೇಬರಿಗೆ ಹಾಗೂ ಸಿಪಿಐ ಸಾಹೇಬರಿಗೆ, ಎಲ್ಲಾ ಮಹಿಳೆಯರಿಗೆ, ಗಣ್ಯಾತಿಗಣ್ಯರಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ವಿಬಿಜಿ ಹೈಸ್ಕೂಲ್ ಮುದ್ದೇಬಿಹಾಳ. ಈಗ ಆಗಮಿಸುತ್ತಿರುವಂತಹ ಶಾಲೆ ಜವಾಹರ್ಲಾಲ್ ನೆಹರು ಪ್ರೌಢಶಾಲೆ. ಈ ವಿದ್ಯಾರ್ಥಿಗಳು ಕೂಡ ಉತ್ತಮ ರೀತಿಯಿಂದ ಶಿಸ್ತನ್ನ ಸಮವಸ್ತ್ರಗಳೊಂದಿಗೆ ದೇಶಭಾವವನ್ನು ಉಕ್ಕಿಸುವಂತಹ ನಿಟ್ಟಿನಲ್ಲಿ ಇವತ್ತ ಗೌರವ ವಂದನೆ ಸಲ್ಲಿಸಿದ್ದಾರೆ ಜವಾಹರ್ಲಾಲ್ ನೆಹರು ಪ್ರೌಢಶಾಲೆ. ಅಂಜುಮನ್ ಪ್ರೌಢಶಾಲೆ ಮುದ್ದೇಬಿಹಾಳ. ಈ ವಿದ್ಯಾರ್ಥಿಗಳು ಕೂಡ ಉತ್ತಮ ಶಿಸ್ತಿನಿಂದ ಹಾಗೆ ದೇಶಭಕ್ತಿಯಿಂದ ರಾಷ್ಟ್ರ ನಾಯಕರ ಒಂದು ಮೌಲ್ಯಗಳನ್ನ ಆಜಾದ್ ಹಿಂದ್ ಫೌಜ್ ಸೈನ್ಯದ ಒಂದು ರೀತಿಯಲ್ಲಿ ಉತ್ತಮ ರೀತಿಯಿಂದ ಇವತ್ತ ಗೌರವ ವಂದನೆ ಸಲ್ಲಿಸುತ್ತಿರುವಂತಹ ಶಾಲೆ ಅಂಜುಮನ್ ಪ್ರೌಢಶಾಲೆ ಮುದ್ದೇಬಿಹಾಳ. ಬಹಳ ಶಿಸ್ತು, ಶಾಂತಿ, ಸಹನೆ ಈ ಗುಣಗಳನ್ನು ಅಳವಡಿಸಿಕೊಳ್ಬೇಕು. ಹಾಗೆ ಈಗ ಆಗಮಿಸುವಂತಹ ಶಾಲೆ ಜೆಸಿ ಪ್ರೌಢಶಾಲೆ ಮುದ್ದೇಬಿಹಾಳ. ಜೆಸಿ ಪ್ರೌಢಶಾಲೆ ಮುದ್ದೇಬಿಹಾಳ ವಿದ್ಯಾರ್ಥಿಗಳು ಕೂಡ ಇವತ್ತ ಶಿಸ್ತಿನಿಂದ ಹಾಗೆ ದೇಶಾಭಿಮಾನ ಹಾಗೆ ರಾಷ್ಟ್ರ ನಾಯಕರ ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಇವತ್ತ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ತಂಡದವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈಗ ಆಗಮಿಸುತ್ತಿರುವಂತಹ ಶಾಲೆ ಶಾಂತಲಾ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆ ವಿದ್ಯಾರ್ಥಿಗಳು ಶಿಸ್ತು, ಶಾಂತಿ ಮೌಲ್ಯಗಳನ್ನ, ದೇಶಭಕ್ತಿಯ ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ರೀತಿಯಿಂದ ಗೌರವ ವಂದನೆಯನ್ನು ಇವತ್ತ ಸಲ್ಲಿಸ್ತಾ ಇದ್ದಾರೆ. ಎಲ್ಲಾ ತಂಡಗಳು ಇವತ್ತ ಸಾಹೇಬರಿಗೆ, ಇಒ ಸಾಹೇಬರಿಗೆ, ಸಿಪಿಐ ಸಾಹೇಬರಿಗೆ ಹಾಗೂ ಎಲ್ಲಾ ಗಣ್ಯಾತಿ ಗಣ್ಯಮಾನ್ಯರಿಗೆ, ಪುರಸಭೆ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಸಮಸ್ತರಿಗೆ ಕೂಡ ಇವತ್ತ ಗೌರವ.
I seek your kind permission to disperse the parade, sir. Parade! Only police platoon! Break up!
ಸ್ವಲ್ಪ ಎಲ್ಲರೂ ಬರ್ತಾರೆ.
ಒಂದೇ ರಂಗ ಅಂತಲ್ಲ, ಎಲ್ಲ ರಂಗಗಳಲ್ಲೂ ಸಾಕಷ್ಟು ಬದಲಾವಣೆ ಆಗಿದೆ. ನಮ್ಮ ಈ ಹಿರಿಯರೇನು ನಮ್ಮ ಲಕ್ಷಾಂತರ, ಸಾವಿರಾರು ಲಕ್ಷಾಂತರ ಜನ ಏನು ಪ್ರಾಣವನ್ನು ತ್ಯಾಗ ಕೊಟ್ಟು ನಮ್ಮ ಸಂವಿಧಾನವನ್ನು, ನಮ್ಮ ದೇಶವನ್ನು ಬಿಡುಗಡೆಗೊಳಿಸಿದಾರ, ನಮ್ಮ ಸ್ವತಂತ್ರಗೊಳಿಸಿದಾರ. ಇದನ್ನ ನಾವು ಕಾಪಾಡ್ಕೊಂಡು ಹೋಗುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ.
ಅದಕ್ಕಾಗಿ ತಮಗೆಲ್ಲ ಗೊತ್ತಿರೋ ಹಾಗೆ ಸದೃಢ ಭಾರತ, ಸದೃಢ ದೇಶ, ಸದೃಢ ಭಾರತ ನಾವೆಲ್ಲ ಹೇಳ್ತಾ ಇದೀವಿ. ಈ ನಿಟ್ಟಿನಲ್ಲಿ ನಾವು ಎಪ್ಪತ್ತೈದನೇ ವರ್ಷ ಅಮೃತ ಮಹೋತ್ಸವವನ್ನು ವಿಜೃಂಭಣೆ ಆಚರಣೆಯಲ್ಲಿ ಸರ್ಕಾರದ ನಿರ್ದೇಶನ ಬಂತು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಇವತ್ತಿನ ಯುವ ಪೀಳಿಗೆಗೆ ಹೇಳ್ಬೇಕಂದ್ರೆ ಅವರನ್ನ ನಾವು ಹುರಿದುಂಬಿಸಿ ಭಾರತದ ಬಗ್ಗೆ ಭಾರತದ ಬಗ್ಗೆ ದೇಶ ಪ್ರೇಮ ಮತ್ತು ದೇಶಭಕ್ತಿ ಅವರಲ್ಲಿ ಮೂಡಿಸಬೇಕಾಗಿದೆ. ಯಾಕಂದ್ರೆ ಸದೃಢ ಭಾರತ ಯಾವಾಗಲೂ ಸದೃಢ ಮನಸ್ಸು, ಸದೃಢ ಮನುಷ್ಯ ಇದ್ರೆ ಮಾತ್ರ ಸದೃಢ ಭಾರತ ಆಗ ಸಾಧ್ಯದ. ನಾವು ಸದೃಢ ಮನಸ್ಸಿಲ್ಲ, ಸದೃಢ ಮನಸ್ಸಿಲ್ಲ ಅಂದ್ರೆ ಸದೃಢ ಭಾರತ ಆಗ್ಲಿಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನಾವು ಇವತ್ತಿನ ಯುವಕರನ್ನ ಗಮನ ಸೆಳೆಯಬೇಕಾಗಿದೆ. ಭಾರತಾಂಬೆ ಬಗ್ಗೆ, ಸ್ವಾತಂತ್ರ್ಯ ಬಗ್ಗೆ, ನಮ್ಮ ದೇಶದ ರಕ್ಷಣೆ ಮಾಡುವ ಬಗ್ಗೆ, ಸಂವಿಧಾನವನ್ನು ಅಚ್ಚುಕಟ್ಟಾಗಿ ಇಂಪ್ಲಿಮೆಂಟೇಷನ್ ಮಾಡುವ ಬಗ್ಗೆ ಅವ್ರಿಗೆಲ್ಲ ಗಮನ ಸೆಳೆಯಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ನಾವು ಕಾರ್ಯಕ್ರಮವನ್ನ ಆಚರಣೆ ಮಾಡ್ತೀವಿ. ಅದಕ್ಕಾಗಿ ಇವತ್ತಿನ ಯುವ ಪೀಳಿಗೆಗೆ ನಾನು ಹೇಳಬಯಸ್ತೇನೆ, ಯಾವುದೇ ದುಶ್ಚಟಕ್ಕೆ ದಾಸರಾಗದೆ ನಿಮ್ಮ ಮನಸ್ಸು ಮತ್ತು ದೇಹವನ್ನು ಕಾಪಾಡ್ಕೊಳ್ರಿ, ಆರೋಗ್ಯವನ್ನು ಕಾಪಾಡ್ಕೊಳ್ರಿ, ಸದೃಢವಾಗಿರಿ. ನೀವು ಸದೃಢವಾಗಿದ್ರೆ ಮಾತ್ರ ನಾವು ದೇಶದಲ್ಲಿ ದೇಶಭಕ್ತ, ದೇಶ ಪ್ರೇಮಿಗಳು, ಸೈನಿಕರಾಗಿ ನಾವು ಹೋಗ್ಬೋದು. ನಮ್ಮ ದೇಶದವರು, ನಮ್ಮ ಭಾರತ ನಾವು ಕಾಪಾಡಬಹುದು. ಅದೇ ರೀತಿಯಾಗಿ ಈ ಸುವರ್ಣ ಮಹೋತ್ಸವದಲ್ಲಿ, ಸಾರಿ ಅಮೃತ ಮಹೋತ್ಸವದಲ್ಲಿ
ಬಂದೇ ಬಿಡ್ತದೆ.
ಎಲ್ಲರಿಗೂ ನಾವು ಪ್ರಚಾರ ಮಾಡಬೇಕಾಗಿತ್ತು. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ, ಇಡೀ ರಾಜ್ಯದಲ್ಲಿ ನಮ್ಮ ತಾಲೂಕಿನಲ್ಲಿ ಮಾನ್ಯ ಶಾಸಕರು ಅಮೃತ ಮಹೋತ್ಸವವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ, ಅಚ್ಚುಕಟ್ಟಾಗಿ ನೆರವೇರಿಸಿ ಪ್ರತಿಯೊಬ್ಬರನ್ನ ಮನಸ್ಸು ಸೆಳೆ ಮಾಡಿದ್ರು. ಯುವಕರನ್ನ ಸ್ವತಂತ್ರ ಬಗ್ಗೆ, ದೇಶದ ಬಗ್ಗೆ ನೋಡ್ ನಡಿ ನೋಡ ನೋಡಂಗ್ ಮಾಡಿದಾರ. ಈ ಕಳೆದ ಒಂದು ಹತ್ತು ಹನ್ನೆರಡು ದಿವಸದಿಂದ ನಾವು ನೋಡ್ತಾ ಇದೀವಿ, ಬಹಳ ಅಚ್ಚುಕಟ್ಟಾಗಿ ಸುವರ್ಣ ಮಹೋತ್ಸವ ಅಮೃತ ಮಹೋತ್ಸವ ಆಚರಣೆ ಮಾಡಿದ್ರು. ಸಾಹೇಬರು ಹತ್ತು ಸಾವಿರ ಜನ ಜನರನ್ನ ಪಾಲ್ಗೊಳ್ಬೇಕಂತ ಒಂದೇನೋ ಒಂದು ಪಣ ಕೊಟ್ಟಿದ್ರು. ಮೂವತ್ತೈದರಿಂದ ನಲವತ್ತು ಸಾವಿರ ಜನ ಸೇರ್ಯಾರ ಅಂತ ಹೇಳಿದ್ರು. ಅದು ಬಹಳ ಖುಷಿ ಅನಿಸ್ತು. ಅದಕ್ಕೆ ಅವ್ರಿಗೆ ಇನ್ನ ಶಕ್ತಿ ಕೊಡ್ಲಿ, ಇಂಥ ಕಾರ್ಯಕ್ರಮ ರಾಷ್ಟ್ರೀಯ ಕಾರ್ಯಕ್ರಮ ಮಾಡ್ಲಿ ಅಂತ ತಮ್ಮೆಲ್ಲರ ಪರವಾಗಿ, ತಾಲೂಕಾಡಳಿತದ ಪರವಾಗಿ ಅವ್ರಿಗೆ ನಾನು ಅಭಿನಂದನೆ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಬಯಸ್ತೀನಿ. ಇನ್ನು ರೈತರ ಬಗ್ಗೆ ಹೇಳ್ಬೇಕಂದ್ರೆ ನಾವೆಲ್ಲರೂ ಏನ್ ಮಾಡ್ಬೇಕು, ಬರೀ ಸದೃಢ ದೇಶ, ಸದೃಢ ಭಾರತ, ಸದೃಢ ಮನುಷ್ಯ ಅಂತ ಇಲ್ಲ, ನಾವು ಒಳ್ಳೆ ಆರೋಗ್ಯ ಆರೋಗ್ಯಕರವಾದ ಆಹಾರವನ್ನು ಊಟ ಮಾಡ್ಬೇಕಾಗತ್ತೆ. ರೈತರಿಗೆ ನಾವು ಈ ಸಂದರ್ಭದಲ್ಲಿ ಸೂಚನೆ, ಕಲಬೆರಕೆ ಆಹಾರ, ಕಲಬೆರಕೆ ಬೆಳೆ ಬೇಡ, ಒಳ್ಳೆ ಪ್ರೋಟೀನ್ ಅನ್ನ ಬೆಳೆಯೋಣ, ಒಳ್ಳೆ ಮಕ್ಕಳಿಗೆ ನಾವು ಪ್ರೋಟೀನ್ ಕೊಟ್ಟು ತೆಳುವತ್ತಿನ ಬೆಳೆಸಿ ಅವ್ರನ್ನೆಲ್ಲ ದೇಶದ ಬಗ್ಗೆ, ಒಂದು ಸ್ವಾತಂತ್ರ್ಯ ಬಗ್ಗೆ, ದೇಶದ ಬಗ್ಗೆ ಅವ್ರನ್ನ ನಾವು ಆ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ತಾಲೂಕಾ ಆಡಳಿತದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಅವರು.
ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ಉದ್ಘಾಟನೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸಾಹೇಬರು, ಇಒ ಸಾಹೇಬರು, ಪಿಟಿಐ ಸಾಹೇಬರು, ಬಿಒ ಸಾಹೇಬರು, ಪುರಸಭೆಯ ಅಧ್ಯಕ್ಷರು, ಸದಸ್ಯರು, ಹಾಗೆ ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಸಮಸ್ತರು ಕೂಡ ಇವತ್ತ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಾಕ್ಷೀಕರಿಸಿದ್ದಾರೆ. ಅವರೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಸ್ವಾತಂತ್ರ್ಯ ಅನ್ನೋದು ಜೊತೆಗೆ ಜವಾಬ್ದಾರಿಯನ್ನು ಕೂಡ ಕೊಡುತ್ತೆ. ಯಾಕೆಂದ್ರೆ ಸ್ವೇಚ್ಛಾಚಾರಕ್ಕೆ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದರೆ ಅದಕ್ಕೆ ಸಂವಿಧಾನದ ಅಡಿಯಲ್ಲಿ ಎರಡು ಭಾಗಗಳಿದೆ. ಒಂದು ನಮ್ಮ ಹಕ್ಕುಗಳು ಮತ್ತು ನಮ್ಮ ಸಮಾಜಕ್ಕೆ, ದೇಶಕ್ಕೆ, ನಾಡಿಗೆ, ನನ್ನ ಕುಟುಂಬಕ್ಕೆ ಒಳ್ಳೇದು ಮಾಡೋದು. ನಮಗೆ ಸಂಪೂರ್ಣವಾದಂತಹ ಅಧಿಕಾರ ನಮಗೆ ಈ ಸ್ವಾತಂತ್ರ್ಯ ತಂದುಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಒಬ್ಬ ನಾಗರಿಕರಾಗಿ ಹೇಗೆ ನಡ್ಕೊಳ್ಬೇಕು ಅನ್ನುವಂಥ ಜವಾಬ್ದಾರಿಗಳು ಕೂಡ ಸಂವಿಧಾನದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಅರ್ಥಕೊಂಡು ನಡ್ಕೋಬೇಕು. ಆಗ ಮಾತ್ರ ನಾವು ಒಂದು ಸಶಕ್ತವಾದಂತಹ, ಬಲಿಷ್ಠವಾದಂತಹ ಭಾರತವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ನಾವು ನೀವು ಸೇರಿ ಭವ್ಯ ಭಾರತವನ್ನ ನಿರ್ಮಾಣ ಮಾಡೋಣ. ಅದರಲ್ಲಿ ವಿಶೇಷವಾಗಿ ಯುವಜನಾಂಗ, ಈ ದೇಶದ ಶೇಕಡ ಐವತ್ತು ಪರ್ಸೆಂಟ್ ಜನಸಂಖ್ಯೆ ಇರ್ತಕ್ಕಂಥ ಹದಿನಾರು ವರ್ಷದಿಂದ ಇಪ್ಪತ್ತೈದು ವರ್ಷದ ವಯೋಮಿತಿಯುಳ್ಳ ಯುವ ಯುವಜನಾಂಗ ತಾವಿದ್ದೀರಿ. ನಮ್ಮ ಜವಾಬ್ದಾರಿ ಬಹಳ ದೊಡ್ಡದಿದೆ. ನಮ್ಮ ಪೂರ್ವಜರು ಹೋರಾಟ ಮಾಡಿ ಸುಮಾರು ಐದು ಲಕ್ಷಕ್ಕಿಂತಲೂ ಹೆಚ್ಚು ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನೇ ಬಲಿದಾನಗೈದು ಸ್ವಾತಂತ್ರ್ಯವನ್ನ ಕೊಡಿಸಿದ್ದಾರೆ. ಗಳಿಸಿದಂತ ಸ್ವಾತಂತ್ರ್ಯವನ್ನ ಎಪ್ಪತ್ತೈದು ವರ್ಷಗಳ ಕಾಲ ನಮ್ಮ ಹಿರಿಯರು ದೇಶವನ್ನು ಕಟ್ಟಿ ಅಭಿವೃದ್ಧಿಯನ್ನು ಕೊಂಡೊಯ್ದಿದ್ದಾರೆ. ಮುಂದಿನ ಇಪ್ಪತ್ತೈದು ವರ್ಷ ನಿಮ್ಮ ಜವಾಬ್ದಾರಿ ಬಹಳ ದೊಡ್ಡದಾಗಿದೆ. ಯುವಜನಾಂಗದ ಶಕ್ತಿ, ಶಿಸ್ತುಬದ್ಧವಾದಂತಹ ಬದುಕು ನಾಡು ಕಟ್ಟೋದಕ್ಕೆ ಸಹಕಾರಿಯಾಗಬೇಕು, ದೇಶ ಕಟ್ಟೋದಕ್ಕೆ ಸಹಕಾರಿಯಾಗಬೇಕು. ಅದಕ್ಕೋಸ್ಕರ ಎಲ್ಲ ಯುವಜನಾಂಗದ ಯಾವುದೇ ಜಾತಿ, ಮತ, ಪಂಥ ಅಂದರೆ ವಿವಿಧತೆಯಲ್ಲಿ ಏಕತೆಯೇ ನಮ್ಮ ದೇಶದ ಬಹುದೊಡ್ಡ ಶಕ್ತಿ. ಅದನ್ನು ಉಳಿಸಿಕೊಂಡು ನಾವೆಲ್ಲರೂ ಸೇರಿ ದೇಶವನ್ನ ಮುನ್ನಡೆಸ್ತಕ್ಕಂಥ ಕೆಲಸ, ದೇಶವನ್ನ ಅಭಿವೃದ್ಧಿಗೊಳಿಸ್ತಕ್ಕಂಥ ಕೆಲಸ. ನಮ್ಮ ದೇಶ ಸ್ವಾತಂತ್ರ್ಯದ ಶತಮಾನೋತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ಜಗತ್ತಿನ ವಿಶ್ವ ಗುರುವಾಗಿ ಭಾರತ ಅಭಿವೃದ್ಧಿ ಹೊಂದಬೇಕು. ಆ ದೆಸೆಯಲ್ಲಿ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಿ, ಸಂಕಲ್ಪಬದ್ಧರಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗಾಗಲೇ ಅನೇಕ ಜನ ಮಕ್ಕಳು ತಾವೆಲ್ಲರೂ ಕೂಡ ಕಾರ್ಯಕ್ರಮ ಮಾಡೋರಿದ್ದೀರಿ. ನಿನ್ನೆ ಕೂಡ ಬಹಳಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಊರಿನಲ್ಲಿ ನಡೆದಿದೆ. ನಾನು ಕಳೆದ ಹನ್ನೆರಡು.
ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.